Welcome back. ಓಂ ನಮಃ ಶಿವಾಯ. ಇವತ್ತು ಶಿವರಾತ್ರಿ ಹಬ್ಬ. ಇವತ್ತು ಎಲ್ಲ ನಮಗಂತೂ ಸ್ಪೆಷಲ್ಲು, ಯಾಕಂದರೆ ನಾವು ಶಿವರಾತ್ರಿನ ತುಂಬ ಚೆನ್ನಾಗಿ ಆಚರಿಸ್ತೀವಿ. ನಾವು ಲಿಂಗಾಯತರಾಗಿರೋದ್ರಿಂದ ಶಿವರಾತ್ರಿ ಅಂದರೆ ಸೂಪರು. ಬೆಳಗ್ಗೆನೇ ಹಸು ಬಂದಿತ್ತು. ಹಸುಗೆ ನಾವು ಮರದಲ್ಲಿ ಏನಾಗ್ತೀವಿ ಅಂದರೆ ಡೈಲಿ ಸಿಪ್ಪೆಗಳು ಇದು ಎಲ್ಲ ಇರುತ್ತಲ್ಲ, ಅದನ್ನು ಹಾಕ್ತೀವಿ. ಅದಾದಮೇಲೆ ಫಸ್ಟ್ ಇವಾಗ ಫಸ್ಟು ಸ್ನಾನ ಮಾಡಿ ಪೂಜೆ ಮಾಡೋದು. ಇದು ಡೈಲಿ ಶಿವಲಿಂಗಕ್ಕೆ ಪೂಜೆ ಮಾಡ್ತೀವಿ. ಇವತ್ತೇನು ಸ್ಪೆಷಲ್ ಅಂದರೆ ನಾವು ಮೂರು ಸಲ ಸ್ನಾನ ಮಾಡಿ ಮೂರು ಸಲ ಶಿವಲಿಂಗನ ಪೂಜೆ ಮಾಡ್ತೀವಿ. ಮೂರನೇ ಸಲ ಮಾಡಬೇಕಾದ್ರೆ ಅದಕ್ಕೆ ಎಲ್ಲ ಥರದ್ದು ಇದು ಡ್ರೈ ಫ್ರೂಟ್ಸು, ಹಣ್ಣು ಇದು ಎಲ್ಲ ತೋರಿಸಿ ಅದಕ್ಕೆ ಇದೆಲ್ಲ ಮಾಡಿ ಅದಕ್ಕೆ ಅದಕ್ಕೆ ಏನೇನು ಮಾಡಬೇಕು ಎಲ್ಲನೂ ಮಾಡಿ ಪೂಜೆ ಮಾಡ್ತೀವಿ. ಅದನ್ನು ಮುಂದೆ ನಿಮಗೆ ತೋರಿಸ್ತೀನಿ. ಎಸ್, ಇವಾಗ ಫಸ್ಟು ಬೆಳಗ್ಗೆನೇ ಎದ್ದು ಸ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಫಸ್ಟ್ ಪೂಜೆ ಮಾಡ್ತಿರೋದು ಶಿವಲಿಂಗಕ್ಕೆ. ಇದು ಫಸ್ಟ್ ಫಸ್ಟ್ ಇದ್ರದ್ದು ಪೂಜೆ. ನೆಕ್ಸ್ಟ್ ಇನ್ನು ಮತ್ತೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಎಲ್ಲ ಪೂಜೆ ಮಾಡ್ತೀವಿ. ನಾವು ಹಿಂಗೆ ಮಾಡ್ತೀವಿ, ಬೇರೆಯವರೆಲ್ಲ ಒಂದೇ ಸಲ ಮಾಡೋದು ನಡೆಯುತ್ತೆ. ಬಟ್ ನಮ್ಮ ಅತ್ತೆ ಮಾಡ್ತಿದ್ದು ಹಿಂಗೆ, ಹಂಗಾಗಿ ನಾನು ಇಲ್ಲಿಗೆ ಬಂದಮೇಲೆ ನಾನು ಹಿಂಗೆ ಜೋಡಿಸ್ಕೊಂಡಿದ್ದೀನಿ. ನಮ್ಮ ತವ್ರ ಮನೆಯಲ್ಲೆಲ್ಲ ಒಂದೇ ಸಲ ಮಾಡ್ತಿದ್ದು, ಅದಕ್ಕೇ ಎಲ್ಲ ಪಂಚಾಮೃತ ಆಗಲಿ ಹಾಲು ಅಭಿಷೇಕ ಮಾಡಿ ಎಲ್ಲ ಮಾಡೋದು, ಆವಾಗ ಮಾಡೋದು ಅಷ್ಟೇ. ಮಕ್ಕಳು ಮಸಾಲೆ ದೋಸೆ ಮಾಡಿ ಅಂತ ಹೇಳಿದರು, ಮನೆಯಲ್ಲೇ ಇರ್ತಾರಲ್ಲ ಅಂತ ಹೇಳಿ ಮಸಾಲೆ ದೋಸೆ ಮಾಡಿದ್ದು. ರೇಷಿಗೆ ಮತ್ತು ಹಿಮಗೆ ಇಬ್ರಿಗೂ ಇಷ್ಟ ಆಗುತ್ತೆ. ಆಲೂಗೆಡ್ಡೆ ಪಲ್ಯ ಅಂತೂ ತುಂಬಾ ಇಷ್ಟ ಆಗುತ್ತೆ. ಈ ರೀತಿ ನಾವು ದೇವ್ರ ಮನೇಲಿ ಪೂಜೆ ಮಾಡಿದ್ದು ಮಾಮೂಲಿ ಪೂಜೆನೇ ಮಾಡೋದು. ಮಾಮೂಲಿ ವಿಗ್ರಹಗಳಿಗೆಲ್ಲ ಪೂಜೆ ಮಾಡಿ ಆದಷ್ಟು ಬಿಲ್ಪತ್ರೆ ಸಿಕ್ಕಿದ್ರೆ ಇನ್ನೂ ತುಂಬ ಒಳ್ಳೆಯದು. ನಮ್ಮ ಹಿಮ್ಮು ಸ್ನಾನ ಮಾಡ್ಕೊಬಂದ ಮಂತ್ರ ಹೇಳ್ತಾನೆ, ಕೇಳಿಸ್ಕೊ.
ಮೃತ್ಯುಂಜಯ ರುದ್ರಾಯ ನೀಲಕಂಠ ಶಂಭವೇ ಅಮೃತೇಶ ಸರ್ವಾಯ ಮಾರ್ವಟೇಶಾಯ ತೇ ನಮಃ ಟೇಸಾಯ ತೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಲ್ಲರೂ ತಿಂದಮೇಲೆ ನಾವು ತಿಂಡಿ ತಿಂದು ಮಸಾಲೆ ದೋಸೆ ಮತ್ತು ಮಕ್ಕಳು ಮಾತ್ರ ಆಲೂಗೆಡ್ಡೆ ಪಲ್ಯ ಮಾಡಿದ್ದು. ನಮಗೆಲ್ಲರಿಗೂ ಬೀನ್ಸು ಕ್ಯಾರೆಟ್ ಎಲ್ಲ ಮಾಡಿ ಅದು ಪಲ್ಯ ಮಾಡಿದ್ದು, ಅದು ಚೆನ್ನಾಗಿತ್ತು. ಮತ್ತು ಕಾಯಿ ಚಟ್ನಿ ಮಾಡಿದ್ದು ಅದ್ರ ಜೊತೆಗೆ. ಇವಾಗ ತಿಂಡಿ ತಿಂತಾಯಿದ್ವಿ. ತಿಂಡಿ ತಿನ್ನುವ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿದೆ. ಮಧ್ಯಾಹ್ನ ಇನ್ನೇನಿಲ್ಲ, ಫಲಹಾರ ಸಂಜೆ ಚಟ್ನಿ ಹಾಕಿದ್ರೆ ಹಾಗಾಗಿ ಇವತ್ತೆಲ್ಲ ಮಧ್ಯಾಹ್ನ ಟೈಮ್ ಹಣ್ಣು ಮಾತ್ರ ತಿಂದ್ಕೊಂಡು ಇದ್ದಿದ್ದು. ಮತ್ತು ಓವರ್ ಮತ್ತು ಸಾಯಂಕಾಲ ಮಾತ್ರ ಒಟ್ಟಿಗೆ ಉಪ್ಪಿಟ್ಟು ಮಾಡಿ ಆವಾಗ ಉಪ್ಪಿಟ್ಟು ತಂಬಿಟ್ಟು ಎಲ್ಲ ಮಾಡಿ ತಿನ್ನೋದು. ಇವಾಗ ನಾನು ನಾಳೆ ನೆಕ್ಸ್ಟ್ ಮಧ್ಯಾಹ್ನ ಇನ್ನು ಎರಡನೇ ಪೂಜೆಗೆ ಎಲ್ಲ ಸ್ನಾನ ಮಾಡ್ಕೊಂಡು ಮತ್ತೆ ಬಂದು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಲಿಂಗ ಪೂಜೆ ಮಾಡಿದ್ರೆ ಎರಡನೇ ಪೂಜೆ ಆಯಿತು. ಹ್ಞೂ ತಗೊಳ್ಳಿ.
ಆಮೇಲೆ.
ಹಿಂಗಲ್ಲ ಮಗ್ನ, ನೋಡಿರಿ, ಅಲ್ಲಾಡಿಸ್ಬೇಡ ಹಿಂಗೆ.
ಹೋಟೆಲ್.
ಹ್ಞೂ, ಓಂ ನಮಃ ಶಿವಾಯ ಹೇಳು.
ಓಂ ನಮಃ ನಮಃ ಶಿವಾಯ, ಓಂ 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 ನಮಃ ಶಿವಾಯ.
ಸಾಯಂಕಾಲ ಪೂಜೆ ಮಾಡಬೇಕಾದ್ರೆ ನಾವು ಒಂದು ಎಳ್ನೀರನ್ನ ಕೆತ್ತಿ ಅದಕ್ಕೆ ಮುಖಂಡೇಶ್ವರ ಸ್ವಾಮಿ ಅಂತ ಅದಕ್ಕೆ ಒಂದು ವಸ್ತ್ರ ಎಲ್ಲ ಇಟ್ಟು ಅದರ ಮೇಲೆ ಬಿಲ್ಪತ್ರೆ ಏನೇನು ತಂದಿರ್ತೀವಿ ಹೂಗಳು ಎಲ್ಲ ತೋರಿಸಿ ಪೂಜೆ ಮಾಡ್ತೀವಿ. ಇದಾದಮೇಲೆ ಇದನ್ನು ತೀರ್ಥದ ಥರ ಎಲ್ಲರೂ ತೊಗೋತೀವಿ, ಅದನ್ನು ಸೇವಿಸ್ಕೋತೀವಿ. ಇಷ್ಟು ನಮ್ಮದು ನೈಟು ಪೂಜೆ ಮಾಡೋದು. ಮತ್ತು ನಂದು ಎಲ್ಲ ಅಂದರೆ ಮತ್ತೆ ಮೂರನೇ ಸ್ನಾನ ಮೂರನೇ ಸ್ನಾನ ಮಾಡಿ ಮತ್ತೆ ಮೂರನೇ ಸಲ ನಮ್ಮ ಲಿಂಗ ಪೂಜೆ ಮಾಡೋದಕ್ಕೆ ಎಲ್ಲನೂ ಸಿದ್ಧ ಮಾಡ್ಕೋತಿದ್ದೀನಿ. ಇದ್ರ ಜೊತೆಗೆ ನಾವು ಉಂಡೆ ಎಲ್ಲ ಕಟ್ಕೊಂಡು ಅದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಆಮೇಲೆ ನೆಕ್ಸ್ಟು ಅದಕ್ಕೆ ಎಡೆ ಎಲ್ಲ ತೋರಿಸ್ಬೇಕಲ್ಲ, ಉಪ್ಪಿಟ್ಟು ಮಧ್ಯದಲ್ಲಿ ನಡೀತಾ ಇರ್ತದೆ, ನಮ್ಮ ಕೆಲಸಗಳು ಮಧ್ಯದಲ್ಲಿ ಆಗ್ತಾ ಇರುತ್ತೆ. ಮತ್ತು ಮಕ್ಕಳು ಮತ್ತು ಮಧ್ಯಾಹ್ನ ನಮ್ಮ ಥರನೇ ಊಟ ಏನೂ ತಿಂದಿರಲ್ವಲ್ಲ, ಅವ್ರು ಯಾವಾಗ ಊಟ ಮಾಡಿರಲ್ಲ, ಬಟ್ ಆ ಊಟ ಮಾಡಿರೋವೆಲ್ಲ ಆವಾಗಲೇ ನಾವು ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅಂತ ಹೇಳಿ ಹೊಟ್ಟೆ ಹಶ್ವಾಯ್ತದೆ ಅಂತ ಹೇಳ್ತಿರ್ತವೆ ಮಕ್ಕಳು ಕೂಡ. ಅವರಂತೂ ಏಳು ಗಂಟೆಗೆ ಹೊಟ್ಟೆ ಹಶ್ವಾಗುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಪೂಜೆ ಮಾಡ್ತಾ ಮಧ್ಯದಲ್ಲೂ ಕೂಡ ನಾವು ಒಬ್ಬರು ಉಪ್ಪಿಟ್ಟು ಮಾಡ್ತಾಯಿದ್ರು, ಹೆಚ್ಚು ಕೊಟ್ಟರೆ ಇದು ಮಾಡಿದ್ರೆ ಎಲ್ಲ ಹಂಗೆ ಮಾಡ್ಕೊತಾ ಇದ್ದೋ. ಮತ್ತು ನಾವು ಪೂಜೆಗಳು ಎಲ್ಲ ಮುಗಿಸ್ಕೊತಾ ಇದ್ದೋ. ಮೂರು ಸ್ನಾನ ಮೂರು ಪೂಜೆ ಅಂದಾಗ ಸ್ವಲ್ಪ ಕೆಲಸ ಜಾಸ್ತಿನೇ ಹಿಡಿದು ಹೋಗುತ್ತೆ, ಸ್ನಾನನೇ ತುಂಬ ಆಗೋಗುತ್ತಲ್ಲ, ಹಾಗಾಗಿ ಎಸ್ ಇವಾಗಂತೂ ಲಾಸ್ಟ್ ಟೈಮು ಬಿಲ್ಪತ್ರೆ ಇದು ಎಲ್ಲ ಇಟ್ಟು ನಾನು ಪೂಜೆ ಮಾಡಿಕೊಂಡೆ. ಅಪ್ಪ ಎಷ್ಟೋ ತುಂಬ ಒಂಥರ ಹಾಯ್ ಅನಿಸುತ್ತೆ ಪೂಜೆ ಮಾಡ್ತಾಯಿದ್ರೆ. ಒಂದು ನಿಮಿಷ ನಾವು ಕಣ್ಮುಚ್ಕೊಂಡು ಇದು ಧ್ಯಾನ ಮಾಡಿಬಿಟ್ರೇ ಶಿವನ ಅಷ್ಟೊಂದು ಇದು ಸಿಗುತ್ತೆ. ಮತ್ತು ನಮ್ಮ ಲಿಂಗನ ದಿಟ್ಟಿಸಿ ನೋಡಿದಾಗ ನಮಗೆ ಸಿಗೋ ಪವರೇ ಬೇರೆ ಅನಿಸುತ್ತೆ. ಈಗ ಉಪ್ಪಿಟ್ಟು ತಂಬಿಟ್ಟು ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲನೂ ಎಡೆಗೆ ತೋರಿಸ್ಬಿಟ್ಟು ಮತ್ತು ಅದನ್ನು ದೇವರಿಗೆ ನಾವು ಇದನ್ನು ಮಾಡಿದ್ದೀವಿ ಅಂತ ತೋರಿಸಿ ಅಲ್ಲಿ ಇಡೋದು. ಮತ್ತು ಜೊತೆಗೆ ಪಕೋಡನೂ ಮಾಡಿದ್ದು, ಅದನ್ನು ತೋರಿಸ್ದು. ಅದ್ರ ಜೊತೆಗೆ ಒಂದು ಬಿಲ್ಪತ್ರೆ ಹಾಕ್ಬಿಟ್ರೆ ಶಿವಂಗಂತೂ ಫುಲ್ಲು ಸಲ್ಕೊಡುತ್ತೆ. ಫುಲ್ಲು ಶ್ರೇಷ್ಠ ಬಿಲ್ಪತ್ರೆ ಸಿಗೋದೇ ಕಷ್ಟ ಅಂತದ್ರಲ್ಲಿ ಸಿಕ್ಕಿತ್ತು, ವಿಜಯ ಆಂಟಿ ಕೊಟ್ಟಿದ್ದರು. ಫುಲ್ ಖುಷಿಯಾಗೋಯ್ತು. ಸದ್ಯ ಬಿಲ್ಪತ್ರೆ ಸಿಗ್ಲಿಲ್ವಲ್ಲಪ್ಪ ಅಂತ ಬೇಜಾರು ಮಾಡ್ಕೋತಿದ್ದೆ. ಊರಿಗೆ ಹೋದರೆ ಬಿಲ್ಪತ್ರೆ ಬೇಕಾದಷ್ಟು ತಗೊಂಬರ್ತಾರೆ ಅಣ್ಣ ಅವರು ಎಲ್ಲ, ಬಟ್ ಇಲ್ಲಿ ಸಿಗೋದು ಕಷ್ಟ. ಎಸ್, ಇದು ನಮ್ಮ ನೈಟ್ ಫಲಹಾರ, ಉಪ್ಪಿಟ್ಟು ಮತ್ತು ಪಕೋಡ, ಉಂಡೆ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಾಡಿದ್ವಲ್ಲ. ಮಕ್ಕಳು ಕೂಡ ಪೂಜೆ ಮಾಡಬೇಕಾದ್ರೆ ತೋರಿಸ್ತಿದ್ದು, ಸೊ ಸ್ವಲ್ಪ ತೋರಿಸಿದ್ದು ದೇವ್ರಿಗೆ ಅಷ್ಟೇ, ಯಾರೂ ತಿಂದಿರಲಿಲ್ಲ. ಹಂಗಾಗಿ ಉಪ್ಪಿಟ್ಟು ತಟ್ಟೆಗೆ ಹಾಕ್ಕೊಟ್ಬಿಟ್ರೆ ಹೆಂಗೋ ಖಾಲಿಯಾಗಿ ಹೋಗ್ಬಿಡುತ್ತೆ ಅಂತ ಎಲ್ಲನೂ ಹಾಕೊಟ್ಟು ಕೆಳಗಡೆ ಕೂರಿಸ್ಕೊಂಡು ಅವರ ಅಪ್ಪ ಮಕ್ಕಳು ಎಲ್ಲರೂ ತಿಂತಾಯಿದ್ರು. ಎಷ್ಟು ಹೇಳಿದ್ರು ಮಕ್ಕಳು ಕೆಳಗಡೆ ಕೂತ್ಕೊಳ್ಳಲ್ಲ, ನಾವು ಕೂತ್ಕೊಂಡ್ಬಿಟ್ರೆ ನಮ್ಮ ಜೊತೆ ಕೂತ್ಕೊತಾರೆ ಅಂತ ಹೇಳಿ ನಾವು ಏನು ಮಾಡ್ತೀವಿ ಅಂತ ತಟ್ಟೆಗೆ ಊಟ ಏನಿದೆ ಹಾಕೊಂಬಿಟ್ಟು ಕೆಳಗಡೆ ಕೂತ್ಕೋತೀವಿ. ವೀಕ್ಲಿ ಒನ್ಸ್ ಆದರೂ ಕೆಳಗಡೆ ಕೂರಿಸಿ ತಿನ್ನಿಸ್ಬೇಕು ಅನ್ನೋದು ನಮಗಂತೂ ತುಂಬಾ ಇಷ್ಟ. ಆದರೆ ಇವ್ರು ಕೂರಲ್ಲ, ನಾವು ಬಿಡಲ್ಲ. ಆ್ಯಂಡ್ ಮೇಲೆ ಕೂತ್ಕೊಂಡು ತಿಂದರೆ ಎಲ್ಲನೂ ಚೆಲ್ಲೋದು ಎಲ್ಲ ಮಾಡ್ತಾರೆ. ಹಿಂಗೆ ಕೂತ್ಕೊಂಡು ತಿಂದರೆ ಅಲ್ಲೇ ಚೆಲ್ಲಿರ್ತಾರೆ, ಅಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ಬೋದು ಅಂತ ನನಗೆ ಇಷ್ಟ.
ಎಸ್, ಉಪ್ಪಿಟ್ಟಂತೂ ಚೆನ್ನಾಗಿತ್ತು. ಆ್ಯಂಡ್ ಬೆಳಗ್ಗೆ ಮಧ್ಯಾಹ್ನ ತಿಂದಿರಲಿಲ್ಲಲ್ಲ, ಹಂಗಾಗಿ ತಿನ್ನಬೇಕಾದ್ರೆ ಏನೋ ಒಂಥರ ಸುಸ್ತು ಅನ್ನಿಸ್ತಿತ್ತು. ಯಾಕಂದ್ರೆ ಹಸ್ಕೊಂಡಿದ್ದಾಗ ತಿನ್ನೋದು ಇದೇ ಬೇರೆ, ಬಟ್ ನಾವಿದ್ದಿದ್ದು ಒಂದು ಹೊತ್ತೇ ಆದ್ರೂ ಚೆನ್ನಾಗಿತ್ತು. ಮಕ್ಕಳ ಜೊತೆ ಕೂತ್ಕೊಂಡು ತಿಂತಾಯಿದ್ರೆ ಉಪ್ಪಿಟ್ಟು ಏನೋ ಒಂಥರ ಫುಲ್ ಖುಷಿ ಕೊಡ್ತು. ಅದಾದಮೇಲೆ ಪಾಪ ನಮ್ಮ ಅತ್ತೆ ಇವಾಗ ಪಕೋಡ ಎಲ್ಲ ಮುಗಿಸಿ ಅವ್ರು ನಮ್ಮ ಜೊತೆಗೆ ಇವಾಗ ಜಾಯ್ನ್ ಆಗಿದ್ದಾರೆ. ಏನೇನು ಫೋಟೋ ವೀಡಿಯೋ ಮಾಡಬೇಡ ನೀನು ಅಂತ ಬೈತಾಯಿದ್ರು. ಅದ್ರ ಜೊತೆಗೆ ನಮ್ಮ ಹಿಮು ಬೇರೆ ಆ ಕಡೆ ಈ ಕಡೆ ನಿಂತ್ಕೊಳ್ಳೋದು ಮಾಡೋದು ಇದನ್ನೇ ಕಿತಾಪತಿ ಮಾಡ್ತಿದ್ದ. ಎಸ್, ಇವಾಗ ನಮ್ಮದು ತಿಂಡಿ ಊರು ಉಪ್ಪಿಟ್ಟು ತಂಬಿಟ್ಟು ಎಲ್ಲ ತಿಂದಾಯಿತು. ಈಗ ಓಂ ನಮಃ ಶಿವಾಯ ಬರೆಯೋ ಟೈಮು. ಇವಾಗ ಎಲ್ಲರೂ ನೂರ ಎಂಟು ಸಲ ಓಂ ನಮಃ ಶಿವಾಯ ಬರಿತೀವಿ. ನಮ್ಮ ಹಿಮುನೂ ಬರೆದಿದ್ದಾನೆ, ತುಂಬ ಚೆನ್ನಾಗಿ ಬರೆದಿದ್ದಾನೆ, ಹೇಳ್ಕೊಂಡು ಹೇಳ್ಕೊಂಡು ಅದಂತೂ ಖುಷಿ.
ಶಿವಾಯ ಓಂ ನಮಃ ಶಿವಾಯ. ನಮ್ಮ ನಾನು ಕಲಿಸ್ಬದೆ ಯಾ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಮನೇಲಿರೋರು ಎಲ್ಲರೂ ಓಂ ನಮಃ ಶಿವಾಯ ಅಂತ ನೂರೆಂಟು ಸಲ ಬರೆದಿದ್ದೀವಿ. ಇದು ನಮ್ಮ ಅತ್ತೆಯವ್ರು ಬರೆದಿದ್ದು ಓಂ ನಮಃ ಶಿವಾಯ. ಇದು ರೇಷು ಬರ್ದಿದ್ದು ಅಲ್ಲ, ಮಾವ ಬರೆದಿದ್ದು. ಇದು ಸುನಿ ಬರ್ದಿದ್ದು. ಇದು ನಾನು ಬರ್ತಿದ್ದು. ಹೆಂಗಿದೆ ನಾನು ಬರ್ತಿದ್ದು? ಶಿಸ್ತಾಗಿ ಒಂದೇ ಸಲ ಇಲ್ವಾ? ಎಸ್, ಎಲ್ಲರೂ ಚೆನ್ನಾಗೇ ಬರ್ದಿದ್ದಾರೆ. ಎಸ್, ಇದು ನಮ್ಮ ರೇಷು ಬರೆದಿದ್ದು. ಏನು ಮುದ್ದಾಗಿ ಬರ್ದಿದ್ದಿಲ್ವ, ಹೋದ ವರ್ಷವೂ ಬರೆದಿತ್ತು, ತಾನೇ ಬರೀತಿತ್ತು ಕೂತ್ಕೊಂಡು. ಇದು ನಮ್ಮ ಹಿಮು ಬರ್ತಿತ್ತು. ಹಿಮು ಥರನೇ ಕ್ಯೂಟ್ ಕ್ಯೂಟಾಗಿ ಸೂಪರಾಗಿ ಬರ್ತಿದೆ. ಎಸ್, ಇದೆಲ್ಲ ಆದಮೇಲೆ ನಾವು ಹನ್ನೊಂದುವರೆ ಮೇಲೆ ದೇವಸ್ಥಾನಕ್ಕೆ ಹೋಗೋದು ಅಂತ ಅಂದ್ಕೊಂಡಿದ್ದು. ಅವ್ರ ಚರಿನೂ ರೆಡಿಯಾಗಿ ಬಂದಿದ್ದಾನೆ. ಚೆರಿ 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 ಮುದ್ದು ಚೆರಿ ಅವನಂತೂ ಸೂಪರಾಗಿ ರೆಡಿಯಾಗಿಬಿಟ್ಟು ಬಂದಿದ್ದಾನೆ. ಜುಟ್ಟು ಬೇರೆ ಇದೆ ಇವಾಗಂತೂ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಮಕ್ಕಳಿಗೆ ಗೊಂಬೆ ಇದ್ದಂಗೆ ಅವನು. ಆಟ ಆಡ್ಸೋದು ಅಳ್ಸೋದ್ರಿಂದ ಇದ್ದು ಎಲ್ಲನೂ ಕಿತಾಪತಿ ಮಾಡ್ತೇವೆ ಅವನ್ನ. ಅವನು ಸಹಿಸ್ಕೊಂಡು ಸುಮ್ಮನಿರ್ತಾನೆ, ಅಣ್ದಿರು ಅಣ್ದಿರು ಅಂತ. ಸುಮ್ಮನಿರಲ್ಲ, ಒಂದೊಂದ್ಸಲ ರೇಗಾಡ್ತಾನೆ ಏ ಏ ಅಂತ. ಇನ್ನು ಮಾತು ಎಲ್ಲ ಇವಾಗ ಇವಾಗ ಬರ್ತಿದೆ, ಅಮ್ಮ ಅಪ್ಪ ಅಜ್ಜಿ ಏನೇನೋ ಹೇಳ್ತಾನೆ, ಇದು ಮಾಡ್ತಾನೆ. ಒಂಥರ ಕೇಳೋದಕ್ಕೆ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾರೆ. ಚರಿ ಮನೆಗೆ ಬಂದು ಹೋಗಬೇಕು ಅಂದರೆ ಸಾಕು, ಓದೋದು ಮಾಡೋದು ತಿನ್ನೋದು ಏನಾದರೂ ಆಗಲಿ ಬೇಗ ಬೇಗ ತಿನ್ಕೊಂಡು ತಿನ್ಕೊಂಡು ಹೋಗ್ಬಿಡ್ತಾರೆ. ಎಸ್, ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋದೋ. ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ನಾವು ಹನ್ನೊಂದುವರೆ ಆಗೋಗಿತ್ತು. ನೋಡಿ, ಇನ್ನೂ ಎಷ್ಟೊಂದು ಜನ ಇದ್ದಾರೆ. ರಾತ್ರಿ ಎಲ್ಲ ಇಷ್ಟೇ ಜನ ಇರ್ತಾರೆ, ಯಾಕಂದರೆ ಬೆಳಗ್ಗೆಯಿಂದ ರಶ್ ಇರುತ್ತಲ್ವ ದೇವಸ್ಥಾನ. ಹಂಗಾಗಿ ಬೆಳಗ್ಗೆಯಿಂದ ಬರ್ತಿರ್ತಾರಲ್ವ, ನಾವೇನು ಮಾಡ್ತೀವಿ ಅಂದರೆ ನೈಟ್ ಹನ್ನೊಂದು ಗಂಟೆ ಮೇಲೆ ಹೋಗ್ತೀವಿ. ಆದರೆ ಈ ಸಲ ಈಗ ಹೋದ ತಕ್ಷಣವೇ ವಿ ಐ ಪಿ ಎಂಟ್ರಿ ಥರ ನೋಡಿ, ಅಲ್ಲಿ ಹಿಂದೆ ಎಲ್ಲ ಎಷ್ಟೊಂದು ಜನ ನಿಂತಿದ್ದಾರೆ. ಅವರೆಲ್ಲ ನಾಲ್ಕೈದು ರೌಂಡ್ ಹೊಡ್ಕೊಂಬಂದಿದ್ದಾರೆ. ಆದರೆ ನಮಗೆ ಡೈರೆಕ್ಟಾಗಿ ದರ್ಶನ ಸಿಕ್ಬಿಡ್ತು. ಅಲ್ಲಿ ಕಟ್ಟಿದ್ದು ಇವನ್ನೆಲ್ಲ ಬಿಚ್ತಾ ಇದ್ದರು. ಹಾಗಾಗಿ ಬಿಚ್ಚಿದ ತಕ್ಷಣ ನಾವು ಡೈರೆಕ್ಟಾಗಿ ದೇವಸ್ಥಾನದ ಬಾಗಿಲ ಹತ್ರನೇ ಹೋಗಿ ನಿಂತ್ಕೊಂಡ್ಬಿಟ್ಟು, ಸೊ ನಮಗೆ ಅದು ವಿ ಐ ಪಿ ದರ್ಶನನೇ ಆಯ್ತಲ್ವ. ಎಸ್, ನಮ್ಮ ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಸುತ್ತ ಎಲ್ಲ ಒಳ್ಳೊಳ್ಳೆ ಲಿಂಗಗಳು ಈ ಥರ ಎಲ್ಲ ಮಾಡಿ ಅಲ್ಲಿ ಪ್ರತಿ ವರ್ಷವೂ ಹಿಂಗೆ ಚೆನ್ನಾಗಿ ಮಾಡಿ ಇಟ್ಟಿರ್ತಾರೆ. ನಾವು ಮುಂಚೆನೇ ಹೋಗಿದ್ರಿಂದ ಅಲ್ಲೆಲ್ಲ ನೋಡ್ತಾ ನಿಂತ್ಕೊಂಡು ನೋಡಿ ನಮ್ಮ ಜೋಡಿ ಹೆಂಗಿದೆ, ಕ್ಯೂಟಾಗಿ ಸೂಪರಾಗಿದ್ದೀವಿ ಅಲ್ವಾ. ನಮ್ಮ ಯಜಮಾನ್ರು ನೋಡಿ ಇಲ್ಲೂ ಕೂದಲು ರೆಡಿ ಮಾಡ್ಕೊತಾ ಇದ್ದಾರೆ. ಈ ಥರ ದೇವಸ್ಥಾನ ಸುತ್ತ ಒಂದೊಂದು ಲಿಂಗಗಳನ್ನ ಇದು ಮಾಡಿದ್ದಾರೆ. ಕೇದಾರಲಿಂಗೇಶ್ವರ ಆ ಥರ ಪ್ರತಿಯೊಂದು ಲಿಂಗಗಳು ಇದ್ರೂ ಎಲ್ಲ ಮಾಡಿದ್ದಾರೆ. ಅದನ್ನು ಫೋಕಸ್ ಮಾಡಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮದು ಲೈನು ಮುಂದಕ್ಕೆ ಮೂವ್ ಆದ ತಕ್ಷಣವೇ ನಾವು ಅಲ್ಲಿಂದ ಮುಂದೆ ಹೋಗ್ಬಿಟ್ವಲ್ವ, ಒಂದೇ ಒಂದು ವಿಡಿಯೋ ಮಾಡಿದ್ದು. ಇಲ್ಲಿ ಗರ್ಭಗುಡಿಗೆ ಹೋದಾಗ ಬೇಕಾದ್ರೆ ಓಪನ್ ಮಾಡ್ಕೊಂಡು ಇಟ್ಕೋಬೋದು, ವಿಡಿಯೋ ಮಾಡ್ಕೋಬೋದು. ಸದ್ಯ ದೇವಸ್ಥಾನದಲ್ಲಿ ಏನೂ ಅನ್ನಲ್ಲ, ಬೇರೆ ದೇವಸ್ಥಾನದಲ್ಲಾದರೆ ಬೈತಾರೆ. ನೋಡಿ ಹೇಗೆ ಕಾಣಿಸ್ತಿದೆ ಶಿವ ಅಲ್ವಾ, ಸೂಪರಾಗಿ ಶಾಂತವಾಗಿ ಕೂತಿದೆ. ಇನ್ನು ಅರ್ಧ ಗಂಟೆ ಅಷ್ಟೇ ಬಾಗ್ಲಾಕ್ಬಿಡ್ತಾರೆ. ಆಮೇಲೆಲ್ಲ ಮತ್ತು ಶಿವನಿಗೆ ಮತ್ತು ಏನೇನು ಅಭಿಷೇಕಗಳು ಎಲ್ಲ ಸ್ಟಾರ್ಟಾಗಿ ನೆಕ್ಸ್ಟ್ ಡೇದು ಹೂ ಅಲಂಕಾರಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ನಾವು ಹೋದ ತಕ್ಷಣವೇ ಹೇಳ್ತಿದ್ರು, ಅಲ್ಲೇ ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಯಿತು ನಾವು ಒಳಗಡೆ ಹೋಗೋಷ್ಟರಲ್ಲಿ. ಓಂ ನಮಃ ಶಿವಾಯ. ಈ ವರ್ಷದ ಶಿವನ ದರ್ಶನ ಆಗೋಯಿತು. ಮತ್ತು ಆ್ಯಂಡ್ ಗಣೇಶ ಅದು ಅಲ್ಲೂ ದರ್ಶನ ಇದೆ, ಗಣೇಶನ ದೇವಸ್ಥಾನ ಅಲ್ಲಿ ಒಳಗಡೆನೆ ಗಣೇಶನ ಮೂರ್ತಿ ಇದೆ, ಅದ್ರದ್ದು ದರ್ಶನ ಆಯಿತು. ನೋಡಿ ಒಂದೊಂದು ಶಿವಲಿಂಗನ ಹೆಂಗೆ ಹೆಂಗೆ ವಿಭಿನ್ನವಾಗಿ ಮಾಡಿಟ್ಟಿದ್ದಾರೆ, ಸೂಪರಾಗಿ ಕಾಣಿಸ್ತಿದೆ ಇಲ್ಲಿಂದ. ಅದಾದಮೇಲೆ ಹೊರಗಡೆ ಬಂದಾಗ ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾರೆ, ಎಲ್ಲ ತೊಗೊಂಡು ನೋಡಿ ನಮ್ಮ ಮೂರು ಜನನು ಹೆಂಗೆ ಕ್ಯೂಟಾಗಿ ರೆಡಿಯಾಗಿದ್ದಾರೆ. ಮೂರು ಜನನು ಪಂಚೆ ಹಾಕೊಂಡಿದ್ದಾರೆ. ನಮ್ಮ ಹಿಮು ಮಾತ್ರ ಶೆಲ್ಲೆ ಹಾಕೊಂಡಿದ್ದಾನೆ, ರೇಷು ಶೆಲ್ಲೆ ಹಾಕೊಳ್ಳೋದಕ್ಕೆ ಒಪ್ಪಲಿಲ್ಲ. ಇಲ್ಲಿ ಬಂದಮೇಲೆ ಇಲ್ಲೂ ಉಪ್ಪಿಟ್ಟು ಪ್ರಸಾದ ಏನಾದರೂ ಕೊಡ್ತಿರ್ತಾರೆ, ಉಪ್ಪಿಟ್ಟು ಆಗಿರ್ಬೋದು, ಏನಾದ್ರು ಆಗಿರ್ಬೋದು, ಬಾತು ಆ ಥರ. ನಾವು ಹೋದಾಗ ಉಪ್ಪಿಟ್ಟು ಕೊಡ್ತಿದ್ರು. ಉಪ್ಪಿಟ್ಟು ಹಾಕಿಸ್ಕೊಂಬಂದು ಇಲ್ಲಿ ಇದು ನಡೀತಾ ಇತ್ತು, ಏನಾದರೂ ಸಂಗೀತ ಕಾರ್ಯಕ್ರಮಗಳು ಏನಾದ್ರು ಅಲ್ಲಿ ಕುತ್ಕೊಂಡು ಕೇಳಿಸ್ಕೊಂಡು ತಿಂತಾ ಕೂತಿದ್ವಿ.
ನೋಡಿ, ವಿಷ ಕುಡಿದು ಪ್ರಾಣ ಬಿಡಬೇಕು ಅಂತ ಹೇಳಿ ಸಿದ್ಧವಾಗಿದ್ರು.
ಹೌದು.
ಆ ವಿಷ ಕುಡಿಯುವುದನ್ನ ಪರಮೇಶ್ವರ ತಪ್ಪಿಸ್ತಾ ಇದ್ರಂತೆ. ಭಕ್ತರನ್ನ ಅವನ ಕೈ ಬಿಡದೆ ಕಾಪಾಡುವನು.
ಹೌದು.
ನಮ್ಮನ್ನು ಬಗ್ಗೆ ಗೊತ್ತಿಲ್ಲ, ಅವನು ಯಾವ ರೂಪದಲ್ಲಿ ಬರ್ತಾನೆ.
ಹೌದು.
ಒಂದ್ ಭಿಕ್ಷುಕರ ಅಪರಾಧದಲ್ಲಿ ಬರ್ಬೋದು. ಕೊಟ್ಟವರು ಉದುರುಬಾದಿ ಕಮ್ಮಿ ಮಾಡಿದ್ರೆ ಕೋಟಿ ಪಾಪ ನಿಮಗೆ ಪರಿಹಾರವಾಗುತ್ತೆ ಕಣ್ಣಮ್ಮ ಅಂತ ಹೇಳಿ ಪರಮೇಶ್ವರ ದಾನ ಧರ್ಮವನ್ನ ಕೇಳಿದಾಗ, ಸ್ವಾಮಿಗಳೇ, ನಮ್ಮ ಮನೆಯಲ್ಲಿ ಅನ್ನ ಇಲ್ಲ ಸ್ವಾಮಿ, ಮುಂದಿನ ಮನೆಯಲ್ಲಿ ನೀವು ಅನ್ನವನ್ನು ಬೇಡ್ತೀನಿ ಅಂತ ಹೇಳಿದಾಗ ಸ್ವಾಮಿ ತಾಯಿ ನಿಮ್ಮ ನಮಗೆ ಸಿಲಿಂಡರ್ ಮನೆ ಪ್ರಸಾದವಾಗಬೇಕು.
ಹೌದು. ಹೌದು. ಹೌದು.
ಮುಂದಿನ ಮನೆಯಲ್ಲಿ ಅನ್ನ ಬೇಡಿ ತಿನ್ನೋದಕ್ಕೆ.
ಇಷ್ಟೆಲ್ಲ ರೆಡಿಯಾಗಿ ನಮ್ಮ ದೇವಸ್ಥಾನ ಇಷ್ಟು ಮಿನುಗ್ತಿರ್ಬೇಕಾದ್ರೆ ನಾವು ಫೋಟೋ ವೀಡಿಯೋ ತಕ್ಕೊಳ್ಳೋದನ್ನೇ ಇರೋಕ್ಕಾಗತ್ತೆ ಅಂತೇಳಿ ಎಲ್ಲರೂ ಒಂದು ಸೆಲ್ಫಿಗೆ ಒಂದು ಫೋಸ್ ಕೊಡ್ತಾ ಇದ್ದು. ನಮ್ಮ ಚೆರಿ ಮಾತ್ರ ಮಲ್ಕೊಂಬಿಟ್ಟಿದ್ದಾನೆ. ಅವ್ನಿಗೆ ಟೈಮು ಕರೆಕ್ಟಾಗಿ ಹನ್ನೊಂದು ಗಂಟೆ ಮಲ್ಕೊಂಬಿಟ್ಟ ಶಿವನ ದೇವಸ್ಥಾನದಿಂದ ಹೊರಗಡೆ ಬಂದ ತಕ್ಷಣವೇ. ಇಲ್ಲಿಂದ ಫೋಟೋ ತುಂಬಾ ಚೆನ್ನಾಗಿ ಬರ್ತಿತ್ತು ಅಂತ ಹೇಳಿ ಫೋಟೋ ತಗೊಂಡೆ. ನೋಡಿ, ನನ್ನ ಕ್ಯೂಟ್ ಬಾಯ್ ಹೆಂಗೆ ಕಾಣಿಸ್ತಿದ್ದಾನೆ, ಸೂಪರಾಗಿ ಕಾಣಿಸ್ತಿದ್ದಾನೆ ಅಲ್ವಾ, ಆ ಪಂಚೆ ಎಲ್ಲ ಉಟ್ಕೊಂಡು. ಇದಿಷ್ಟು ನಮ್ಮ ಶಿವರಾತ್ರಿ ವ್ಲಾಗ್ ಆಯಿತು. Thank you for watching. Next ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ನಮ್ಮ ವೀಡಿಯೋಸ್ನ ನೋಡಿ. ಆ ನೋಡೋದ್ರಿಂದ ನಮಗೂ ಏನೋ ಒಂದು ಸ್ಫೂರ್ತಿ. ಸೊ ಹಾಗಾಗಿ ನನ್ನ ಕ್ಯೂಟ್ ಬಾಯ್ಗಳಂತೂ ಪಂಚೆ ಹಾಕೊಂಡು ಮಿನುಗ್ತಿದ್ದಾವೆ ಅಲ್ವಾ.